ಹಾಯ್ ಹಲೋ ಎಲ್ಲ ನಮ್ಮ ಸ್ನೇಹಿತರಿಗೆ welcome to my channel Info tech ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನನ್ನ ಈ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಿಮ್ಮ ಪ್ರೋತ್ಸಾಹ ನೀಡಬೇಕಂತ ನಾನು ಕೇಳ್ತೇನೆ. ಬನ್ನಿ ಸ್ನೇಹಿತರೆ, ಬಿ ಎಮ್ ಟಿ ಸಿ ಕಂಡಕ್ಟರ್ಗೆ ಸಂಬಂಧಪಟ್ಟಂತೆ ಎಚ್ ಕೆ ವಿಭಾಗದವರಿಗೆ ಈಗಾಗಲೇ ನೇಮಕಾತಿ ಪತ್ರವನ್ನು ಬಿ ಎಮ್ ಟಿ ಸಿ ಕೇಂದ್ರ ಕಚೇರಿ ಶಾಂತಿನಗರಕ್ಕೆ ಬರಲು ಈಗಾಗಲೇ ಕರೆಪತ್ರವನ್ನು ನೀಡಿದ್ದಾರೆ ಮತ್ತು ಕಾಲ್ ಮೂಲಕ ಎಲ್ಲ ಅಭ್ಯರ್ಥಿಗಳಿಗೆ ತಿಳಿಸುತ್ತಿದ್ದಾರೆ. ಅದೇ ರೀತಿ ಇನ್ನು ನಾನ್ ಎಚ್ ಕೆಗೆ ಸಂಬಂಧಪಟ್ಟಂತೆ ಸುಮಾರು ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆರಡು ಅಭ್ಯರ್ಥಿಗಳು ಒನ್ ಇಷ್ಟು ಟೂ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆಗಿದ್ದರು. ಅವರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸುಮಾರು ನವೆಂಬರ್ ಹನ್ನೊಂದರಿಂದ ಡಿಸೆಂಬರ್ ಮೂರರವರೆಗೆ ನಡೆಯಲಾಗಿತ್ತು. ಅದೇ ರೀತಿ ಇವರು ಎಚ್ ಕೆ ಅವರು ಜಾಯ್ನಿಂಗ್ ಆದ ತಕ್ಷಣ ಸ್ನೇಹಿತರೆ, ಅವರಿಗೆ ಸುಮಾರು ಒಂದಿಷ್ಟು ಕರ್ತವ್ಯಕ್ಕೆ ಸಂಬಂಧಪಟ್ಟಂತೆ ತರಬೇತಿಗಳು ನೀಡು ನೀಡುತ್ತಿದ್ದಾರೆ. ಸುಮಾರು ಅದು ಒಂದು ಅಂದಾಜಿನ ಪ್ರಕಾರ ಡಿಸೆಂಬರ್ ಇಪ್ಪತ್ತರವರೆಗೆ ನಡೆಯುತ್ತದೆ ಅಂತ ಮಾಹಿತಿ ಸಿಕ್ಕಿದೆ. ಆದ ನಂತರ ಡಿಸೆಂಬರ್ ಇಪ್ಪತ್ತರ ನಂತರ, ಅಂದರೆ ಡಿಸೆಂಬರ್ ಕೊನೆಯ ವಾರ ಅಥವಾ ಮೊದಲ ಜನವರಿ ಮೊದಲನೇ ವಾರದಲ್ಲಿ ನಾನ್ ಎಚ್ಗೆ ಸಂಬಂಧಪಟ್ಟಂತೆ ಒಂದು ತಾತ್ಕಾಲಿಕ ಅಂಕಪಟ್ಟಿಯನ್ನು ಬಿಡುವ ಸಾಧ್ಯತೆ ತುಂಬಾ ಇದೆ. ತಾತ್ಕಾಲಿಕ ಅಂಕಪಟ್ಟಿ ನಿ ಬಿಡುಗಡೆ ಮಾಡಿದ ನಂತರ ಸುಮಾರು ಏಳು ದಿನಗಳವರೆಗೆ ಅವರಿಗೆ ಅದರಿಗೆ ಸಂಬಂಧಪಟ್ಟಂತೆ ಏನಾದರೂ ಅಬ್ಜೆಕ್ಷನ್ ಇದ್ದರೆ ತಿಳಿಸಲು ಅವಕಾಶವನ್ನು ನೀಡುತ್ತಾರೆ. ಅದು ನೀಡಿದ ನಂತರ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಒಳಗೆ, ಅಂದರೆ ಜನವರಿ ಇಪ್ಪತ್ತರ ನಂತರ ಒಂದು stone cut off hundred percent ಬಿಟ್ಟು ಅವರು ಜನವರಿ ಕೊನೆಯ ತಿಂಗಳ ಒಳಗೆ, ಕೊನೆಯ ಮೂವತ್ತರ ಒಳಗೆ ಅವರನ್ನು ಜಾಯಿನ್ ಮಾಡಿಸುವ ಸಾಧ್ಯತೆ ತುಂಬ ಇಲ್ಲಿ ಕಂಡು ಬರ್ತದೆ. ಸ್ನೇಹಿತರೆ, ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಬೇಡಿ. ಸದ್ಯದಲ್ಲಿ ಬಿಡುವ ಸ್ನೇಹಿತರೆ, ಎಲ್ಲರೂ ಆಲ್ the best ಎಲ್ಲರಿಗೂ ಹೇಳ್ತಾ ಸ್ನೇಹಿತರೆ, ನನ್ನ ವಿಡಿಯೋ ಮುಗಿಸ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ನೀಡಿ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.